ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Very good morning all of you. Thought for the day. ಬದುಕು ಮನೆಯ ಕಿಟಕಿಯಂತೆ, ತೆರೆದರೆ ಬೆಳಕು, ಇಲ್ಲದಿದ್ದರೆ ಕತ್ತಲು. ಹಾಗೆಯೇ ಶ್ರಮಪಟ್ಟರೆ ಸುಖ, ಇಲ್ಲದಿದ್ದರೆ ದುಃಖ. ಹೆಂಗೆ ನಾವು ಮನೆಯ ಕಿಟಕಿ ತೆಗೆದಾಗ ಹೊರಗಿನಿಂದ ಬೆಳಕು ನಮ್ಮ ಮನೆಯೊಳಗೆ ಬರ್ತೈತೋ, ಅದೇ ರೀತಿ ತೆಗೆದೇ ಇದ್ರೆ ಕತ್ಲಿರ್ತೈತೆ ಮನೆಯೊಳಗೆ. ಅದೇ ರೀತಿ ನಾವು ಶ್ರಮ ಪಟ್ಟರೆ ಸುಖ ಸಿಗ್ತೈತಿ, ಇಲ್ಲದಿದ್ದರೆ ದುಃಖ. ಅಂದ್ರೆ ನಾವೀಗ NMMS ಪರೀಕ್ಷೆಗಾಗಿ ಏನು ತಯಾರಿ ನಡೆಸ್ತಾ ಇದ್ದೀವಿ, ಇದರ ಅತ್ಯುತ್ತಮ ರೀತಿಯಲ್ಲಿ ಪರೀಕ್ಷಾ ತಯಾರಿ ನಡೆಸ್ತಾ ಹೋಗಿ ಪರೀಕ್ಷೆ ಬರೆದ್ರೆ ನಮಗೆ ಮುಂದೆ ಸುಖ ಐತೆ. ಅಂದ್ರೆ ಒಳ್ಳೆಯ ಪ್ರಶಂಸೆಗಳು ಬರ್ತಾವೆ, ಸುತ್ತಮುತ್ತಲೆಲ್ಲ ನಿಮ್ಮನ್ನ ಹೊಗಳ್ತಾರೆ, ಶಾಲೆಯಲ್ಲಿ ಒಳ್ಳೆಯ ಮನ್ನಣೆ ಸಿಗ್ತೈತಿ ನಿಮ್ಮದೊಂದು. ಅದನ್ನು ನೀವು ವೈಸ್ ಇದೀರಿ ಅಂತ ಪದೇ ಪದೇ ಹೇಳ್ಕೊಳ್ಳೋ ಬದಲು ಈ ಒಂದು ಪರೀಕ್ಷೆ ಪಾಸ್ ಆದ್ರೆ ಸಾಕು, ಆಟೋಮೆಟಿಕಲಿ ಎಲ್ಲರೂ ಕನ್ವಿನ್ಸ್ ಆಗಿಬಿಡ್ತಾರೆ. ಯಾರನ್ನೂ ಕನ್ವಿನ್ಸ್ ಮಾಡಲಾರ್ದ ನೀವೊಬ್ಬರು ವೈಸ್ ಸ್ಟೂಡೆಂಟ್ ಅಂತೇಳಿ ತೀರ್ಮಾನಕ್ಕೆ ಬರ್ತಾರೆ. ಹಾಗಾಗಿ ನಾವು ನಿರಂತರವಾಗಿ ಪರಿಶ್ರಮ ಪಡ್ತಾನೇ ಇದ್ರೆ ನಮ್ಮ ಭವಿಷ್ಯದ ದಿನಗಳು ಯಾವಾಗಲೂ ಸುಂದರ ಇರ್ತಾವೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾಯಿದ್ವಿ. ಭಾಳ ದಿನಗಳ ನಂತರ ಮ್ಯಾಟ್ ಕ್ಲಾಸನ್ನು ಮಾಡ್ತಾಯಿದ್ವಿ, ಮತ್ತು ಟಚ್ ತಪ್ಪಾರ್ದನ್ನೋ ಕಾರಣಕ್ಕೆ. ಇದು ಭಾಳ ಇಂಪಾರ್ಟೆಂಟ್. ಯಾವುದಂದ್ರೆ ಆಕೃತಿಗಳ ಮತ್ತು ಸಂಖ್ಯೆಗಳ ಸಂಬಂಧ, ಫಿಗರ್ಸ್ ಆ್ಯಂಡ್ ನಂಬರ್ ರಿಲೇಷನ್ಶಿಪ್. ಇದು ಪರೀಕ್ಷಾ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್. ಪ್ರತಿ ವರ್ಷ ಕನಿಷ್ಠ 2ರಿಂದ 3, ಗರಿಷ್ಠ 4 ಪ್ರಶ್ನೆ ಕೇಳಿರೋ ಉದಾಹರಣೆ ಕೂಡ ಐತೆ. ಅಂದರೆ ನಿಮಗೆ ಔಟ್ ಆಫ್ 90 ತುಂಬ ಸರಿ 3ರಿಂದ 4 ಮಾರ್ಕ್ಸ್ ಬಂದಿರೋ ಉದಾಹರಣೆ ಸಾಕಷ್ಟು ಐತಿ. ಹಾಗಾಗಿ ನೋಡ್ರಿ ಕ್ವಶನ್ಸ್. ಈ ಕೆಳಗೆ ಕೊಟ್ಟಿರೋ ಪ್ರಶ್ನೆಗಳಲ್ಲಿ ಆಕೃತಿಗಳಲ್ಲಿರುವ ಸಂಖ್ಯೆಗಳು ಹೊಂದಿರುವ ಸಂಬಂಧವನ್ನು ಸೂಚಿಸುತ್ತದೆ. ಈ ಸಂಬಂಧವನ್ನು ಗುರುತಿಸಿ ಆಕೃತಿಗಳಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆಯನ್ನು ಕಂಡುಹಿಡಿಯಿರಿ. In the questions below, the numbers in the figures are related. Identify their relationship and find the missing number in the given figure. ನೋಡಿ, ಫಸ್ಟ್ ಪ್ರಾಬ್ಲಮ್ 129ನೇದು. ನೋಡ್ರಿ, ಯಾವ ಥರ ಟ್ರಿಕ್ ಇರ್ಬೋದು ಇಲ್ಲಿ. ಏನು ಬೇಕಾದಾಗಿರ್ಬೋದು. ಈ ಸುತ್ತಲಿರುವಂಥ ಸಂಖ್ಯೆಯನ್ನು ಏನೋ ಸುಲಭೀಕರಿಸಿದಾಗ ಈ ಮಧ್ಯದಲ್ಲಿರೋ ಸರ್ಕಲ್ ಒಳಗಿರೋ ಸಂಖ್ಯೆ ಬಂದಿರ್ತೈತಿ.
ಎದರ ಬದಲಿರೋ ಸಂಖ್ಯೆ ಗುಣಿಸ. ನಾಲ್ಕೈದಲೇ 20 ಪ್ಲಸ್ ಮೂರೆರಡೇ ಆರು, ಮೂರೆರಡೇ ಆರು ಅಂದರೆ 20 ಪ್ಲಸ್ 6 26 ಬಂತು. ಅಂದರೆ ಈ ಟ್ರಿಕ್ ವರ್ಕೌಟ್ ಆಯ್ತು. ಅಂದರೆ ಒಂದೇ ತಂತ್ರವನ್ನು ಅಳವಡಿಸಿ ಮೂರು ಚಿತ್ರಕ್ಕೂ ಬರೆದಿರ್ತಾರೆ ಅವರು. ಹಾಗಾಗಿ ಫಸ್ಟ್ ಒಂದೆರಡು ಚಿತ್ರಕ್ಕೆ ಈ ಟೆಕ್ನಿಕನ್ನು ಅಪ್ಲೈ ಮಾಡಿ ನೋಡ್ಬೇಕು ನಾವು. ಇಲ್ಲಿ ಕೂಡ ನಾವೇನು ಮಾಡಿದ್ವಿ, ಎದರ ಬದಲಿರೋ ಸಂಖ್ಯೆ ಗುಣಿಸಿದ್ವಿ. ಆರು ಏಳೇ 42 ಪ್ಲಸ್ ನಾಲ್ಕೈದಲೇ 20, ಆರು ಏಳು 42 ಪ್ಲಸ್ 20 ಎಷ್ಟು? 62. ನೋಡಿ, ಇಲ್ಲಿ ಕೂಡ ಕರೆಕ್ಟ್ ಹೊಂದ್ತದೆ. ಅಂದ್ರೆ ಈ ತಂತ್ರ ಎರಡು ಚಿತ್ರಕ್ಕೂ ವರ್ಕೌಟ್ ಆಗೈತೆ ಅಂದ್ರೆ ಮೂರನೇ ಚಿತ್ರಕ್ಕೂ ಕೂಡ ವರ್ಕೌಟ್ ಆಗುತ್ತೆ. ಅಂದರೆ ಎದುರು ಬದಲಿರೋ ಸಂಖ್ಯೆ ಗುಣಿಸ್ಬೇಕು. ಎಂಟೊಂಬತ್ತಲೇ ಪ್ಲಸ್ ಆರು ಏಳೇ, ಎಂಟೊಂಬತ್ತಲೇ 72 ಪ್ಲಸ್ ಆರು ಏಳೇ 42 ಎಷ್ಟಾಗ್ತದೆ? 72 ಎರಡು 74, 40, 114. Option 4 114 is the right answer. Yes, ಮುಂದಿನ ಪ್ರಶ್ನೆ. ತ್ರಿಭುಜಕ್ಕೆ ಸಂಬಂಧಪಟ್ಟದ್ದೈತಿ, ತುಂಬ ಸುಲಭ ಇದೆ ಇದು, ನೋಡಿದ್ರೆ ಗೊತ್ತಾಗ್ತೈತಿ. ಈ ಸುತ್ತಲೂ ಇರೋ ತ್ರಿಭುಜದ ಶೃಂಗಬಿಂದುವಿನಲ್ಲಿರುವಂಥ ಮೂರು ಸಂಖ್ಯೆ ಸುಲಭೀಕರಿಸಿದಾಗ 169. 169 ಅನ್ನೋದು ಇದೆ square number. 169 is a square number. ಈ 10 6 16, 16 3 19 ಬರಂಗಿಲ್ಲ. ಇವು ಎರಡು ಕೂಡಿಸಿ ಹತ್ತಾರು 16, ಹದಿನಾರ ಮೂರು ಕಳೆದ್ರೆ 13, 13 ವರ್ಗ 169. 11 7 18, ಹದಿನೆಂಟರ ನಾಲ್ಕು ಕಳೆದ್ರೆ 14, ಹದಿನಾಲ್ಕರ ವರ್ಗ 196. ಅಂದ್ರೆ ಯಾವ ಥರ ಐತಿ ಟ್ರಿಕ್? ಈ ಪಾದದ ತ್ರಿಭುಜದ ಪಾದದ ಶೃಂಗದಲ್ಲಿರುವ ಸಂಖ್ಯೆ ಕೂಡಿಸೋದು 10 ಪ್ಲಸ್ 6 ಮೈನಸ್ 3 ಎಷ್ಟು ಬರ್ತೈತಿ? ಹತ್ತಾರು ಹದಿನಾರು ಮೂರು, ಹದಿನಾರು ಮೂರು ಕಳೆದ್ರೆ 13, 13 ಸ್ಕ್ವೇರ್ is 169. ಈ ಥರ ಟ್ರಿಕ್. ಸಿಮಿಲರ್ಲಿ ಎರಡನೇ ಚಿತ್ರದಲ್ಲಿ ಕೂಡ ಪಾದದ ಶೃಂಗದಲ್ಲಿರುವ ಸಂಖ್ಯೆಗಳನ್ನ ಎರಡು ಕೂಡಿಸೋದು. 11 ಪ್ಲಸ್ 7 ಮೈನಸ್ ಶಿರೋಬಿಂದುವಿನಲ್ಲಿರುವಂಥ ಸಂಖ್ಯೆನ ಮೈನಸ್ ಮಾಡೋದು. 11 7 18, ಹದಿನೆಂಟರ ನಾಲ್ಕು ಕಳೆದ್ರೆ 14, ಹದಿನಾಲ್ಕರ ವರ್ಗ 196. ಅದೇ ರೀತಿ ಇಲ್ಲಿ ಕೂಡ ತ್ರಿಭುಜದ ಪಾದದಲ್ಲಿರುವ ಎರಡು ಸಂಖ್ಯೆ ಕೂಡಿಸೋದು. 13 10, ಇದ್ರಾಗ ಶಿರೋಬಿಂದುವಿನಲ್ಲಿರೋ ಸಂಖ್ಯೆ ಮೈನಸ್ ಮಾಡೋದು. 13 10 23, 23 ಎಂಟು ಕಳೆದ್ರೆ 15, ಹದಿನೈದರ ವರ್ಗ 225. ಯಾವ ಸರಿ ಇತ್ತು ಹಾಗಾದ್ರೆ? Option 4 225 is the right answer. ಈ ಥರ ಸುಲಭವಾಗಿ ಮಾಡೋದು. ಈ ಥರ ಹೆಚ್ಚು ಹೆಚ್ಚು ಸಮಸ್ಯೆ ಬಿಡಿಸಿದಷ್ಟು ನಿಮಗೆ ಹೆಚ್ಚು ಟ್ರಿಕ್ಸ್ ಗೊತ್ತಾಗ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ.
ಎಸ್, ಇಲ್ಲಿ ಒಂದು ಸರ್ಕಲ್ ಐತಿ. ಸರ್ಕಲ್ ಒಳಗೆ ಮೂರು ಸಂಖ್ಯೆಗಳಿದಾವೆ. ಮೂರು ಸಂಖ್ಯೆ ಒಳಗೆ ಒಂದು ದೊಡ್ಡ ಸಂಖ್ಯೆ ಐತಿ, ಎರಡು ಚಿಕ್ಕ ಸಂಖ್ಯೆ ಇದೆ. ಹಿಂಗಾಗಿ ಇವು ಎರಡು ಏನೋ ಸುಲಭೀಕರಿಸಿದಾಗ ಈ ಸಂಖ್ಯೆ ಬಂದಿರ್ತೈತಿ. 27 ಅನ್ನೋದು ಘನ ಸಂಖ್ಯೆ. ಯಾವ್ದಾರ ಘನ ಅದ, ಯಾವ್ದಾರ ಕ್ಯೂಬ್ ಅದ, 3 cube is equal to 27. ಹಾಗಾಗಿ ಈ ಎರಡು ಸಂಖ್ಯೆ ಸುಲಭೀಕರಿಸಿ 3 ಬರ್ಸ್ಬೇಕು. ಎಂಟರಾಗ ಐದು ಕಳೆದ್ರೆ ಮೂರು, ಮೂರು ಘನ 27. 15ರೊಳಗೆ 11 ಕಳೆದ್ರೆ ನಾಲ್ಕು, ನಾಲ್ಕರ ಘನ 64. ನೋಡಿ ಯಾವ ಥರ ಸಿಂಪಲ್ ಆಯ್ತದೆ. ಫಸ್ಟ್ ನಾನು ಏನು ಮಾಡ್ತೇನೆ, 8 minus 5 is equal to 3, 3 cube is equal to 27. ಎಂಟರಾಗ ಐದು ಕಳೆದ್ರೆ ಮೂರು, ಮೂರು ಘನ 27. ಸಿಮಿಲರ್ಲಿ 15 ಮೈನಸ್ 11 ನಾಲ್ಕು ಬಂತು, ನಾಲ್ಕರ ಘನ 64. ಎಸ್, ಇಲ್ಲಿ ಯಾವ ಸಂಖ್ಯೆ ಐತೆ ಗೊತ್ತಿಲ್ಲ ನಮಗೆ, ಅದನ್ನು ಎಕ್ಸ್ ಅಂತ ತಗೊಳ್ಳೋಣ. ಗೊತ್ತಿಲ್ಲ ನಮಗೆ, ಎಕ್ಸ್ ಅಂತ ತಗೊಳ್ಳೋಣ. ಎಕ್ಸ್ ಮೈನಸ್ 18 is equal to ಎಷ್ಟು ಬರ್ಬೇಕಿದು? ಇದು 125 ಅಂದ್ರೆ ಐದರ ಘನ ಇದೆ, ಅಂದ್ರೆ 5 ಕ್ಯೂಬ್. ಅಂದ್ರೆ ಈ ಸಂಖ್ಯೆ ಒಳಗೆ ಇದನ್ನು ಕಳೆದ್ರೆ ಐದು ಬರ್ಬೇಕು. ಅಂದ್ರೆ ಇದು ತೆಗೆದುಬಿಡೋಣ, ಈ ಮೈನಸ್ 18 ಆ ಕಡೆ ಕಳಿಸ್ಬಿಡೋಣ, ಪ್ಲಸ್ 18 ಆಯ್ತು. ಎಕ್ಸ್ is equal to 18 ಐದು 23 ಆಯ್ತು, 23. ಅಂದ್ರೆ ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲಿ 23 ಇಟ್ರೆ 23ರಾಗ 18 ಕಳೆದ್ರೆ ಐದು ಬರ್ತೈತೆ, ಐದರ ಘನ 125 ಸರಿ ಆಗ್ತೈತಿ. ಐತ ನೋಡ್ರಿ ಆಪ್ಷನ್. 1 ಮಿನಿಟ್. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳಿಬೇಕು. 18 ಮೈನಸ್ ಇಲ್ಲಿ 23 ಇಲ್ಲ ಅಂದ್ರೆ ಈ ಕೊಟ್ಟಿರೋ ಸಂಖ್ಯೆಯಲ್ಲಿ ಆ್ಯಕ್ಚುಲಿ ಇಲ್ಲಿ 23 ಇದ್ರೆ 23 18 ಕಳೆದ್ರೆ ಐದು ಅಂತ ಅನ್ಕೋಬೋದು. ಇಲ್ಲಿ 23 ಇಲ್ಲ ಅಂದ್ರೆ ಯಾವ ಸಂಖ್ಯೆ ಇಡ್ಬೋದು? 11 ಇಟ್ರೆ 18ರಾಗ 11 ಕಳೆದ್ರೆ ಏಳು ಆಕೈತಿ, ಬರೋದಿಲ್ಲ. 17 ಇಟ್ರೆ 18ರಾಗ 17 ಕಳೆದ್ರೆ ಒಂದು ಬರ್ತೈತಿ, ಬರೋದಿಲ್ಲ. 15 ಇಟ್ರೆ 18ರಾಗ 15 ಕಳೆದ್ರೆ ಮೂರು ಬರ್ತೈತಿ, ಬರೋದಿಲ್ಲ. 13 ಬರುತ್ತೆ ನೋಡ್ರಿ. ಇಲ್ಲಿ 13 ಇಟ್ರೆ ಅಂದ್ರೆ ಸೀರಿಯಲ್ ಆಗಿ ಇದ್ರಾಗ ಇದನ್ನು ಕಳಿಬೇಕಂತೇನಿಲ್ಲ, ದೊಡ್ಡ ಸಂಖ್ಯೆ ಒಳಗೆ ಚಿಕ್ಕ ಸಂಖ್ಯೆ ಕಳೆಯೋದು. ಇಲ್ಲಿ 23 ಆಪ್ಷನ್ ಕೊಟ್ಟಿಲ್ಲ ಅಂದ್ರೆ ಏನು ಮಾಡ್ಬೇಕು ನಾವು? ಕೊಟ್ಟಿರೋ ಆಪ್ಷನ್ ಒಳಗೆ ಯಾವ ಸರಿ ಆಗುತ್ತೆ? ಇಲ್ಲಿ 13ನ್ನು ಇಟ್ಟರೆ ನಾವು ಅಂದ್ರೆ 18 ಮೈನಸ್ 13 ಅಂದ್ರೆ ಐದು, ಐದರ ಘನ 125. ಈ ಥರನೂ ಮಾಡ್ಬೋದು. ಯಾವುದು option 2 13 is the right answer. Next, 132, 132ನೇದು ಎಷ್ಟಾಗತ್ತೆ ನೋಡ್ರಿ ಇದು ಆಪ್ಷನ್ 132. ಇಲ್ಲಿ ನೀವು ಪೈಥಾಗೊರಸ್ನ ತ್ರಿವಳಿಗಳ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿರ್ಬೇಕಾಕತಿ. ಪೈಥಾಗೊರಸ್ನ ತ್ರಿವಳಿಗಳು, ಸ್ಕ್ವೇರ್ಸ್ ಆ್ಯಂಡ್ ಸ್ಕ್ವೇರ್ ರೂಟ್ಸ್, ವರ್ಗ ಮತ್ತು ವರ್ಗಮೂಲಗಳೊಳಗೆ ಐತೆ ನಿಮಗೆ ಅದು 8 ಚಾಪ್ಟರ್ ಒಳಗೆ ಅಲ್ಲಿ ಬರ್ತಾವೆ ನಿಮ್ಗೆ ವರ್ಗ ಏನು ಪೈಥಾಗೊರಸ್ನ ತ್ರಿವಳಿಗಳಂತೇಳಿ. ಅಲ್ಲಿ ನಾವು ಪೈಥಾಗೊರಸ್ನ ತ್ರಿವಳಿಗಳಂದ್ರೆ ಒಂದು ಲಂಬಕೋನ ತ್ರಿಭುಜ ಇರ್ತೈತಿ. ಲಂಬಕೋನ ತ್ರಿಭುಜ ಅಂದ್ರೆ ಗೊತ್ತೈತಿ ನಮಗೆ ಏನು. ಲಂಬಕೋನ ತ್ರಿಭುಜ ಅಂದ್ರೆ ಯಾವುದೇ ಒಂದು ತ್ರಿಭುಜದಲ್ಲಿ ಒಂದು ಕೋನ 90 ಡಿಗ್ರಿ ಆಗಿದ್ರೆ, ಒಂದು ಒಳಕೋನ 90 ಡಿಗ್ರಿ ಆಗಿದ್ರೆ ಅದು ಲಂಬಕೋನ ತ್ರಿಭುಜ. ಲಂಬಕೋನಕ್ಕೆ ಅಭಿಮುಖವಾಗಿರೋ ಬಾಹುವನ್ನು ವಿಕರ್ಣ ಅಂತ ಕರಿತೇವೆ ನಾವು, ವಿಕರ್ಣ. ಈ ಲಂಬಕೋನ ತ್ರಿಭುಜದ ವಿಶೇಷತೆ ಏನಂದ್ರೆ, ಈಗ ಉದಾಹರಣೆ ನಾನಿಲ್ಲಿ ಇದು 3, ಇದು 4, 5 ಅಂತ ಬರೆದ್ರೆ ವಿಕರ್ಣದ ವರ್ಗ ಅಂದ್ರೆ 5, ಐದರ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಇರ್ತೈತೆ. 3 ಸ್ಕ್ವೇರ್ ಪ್ಲಸ್ 4 ಸ್ಕ್ವೇರ್ಗೆ ಸಮ ಇರ್ತೈತೆ. 5 ಸ್ಕ್ವೇರ್ ಅಂದ್ರೆ 25, 3 ಸ್ಕ್ವೇರ್ ಅಂದ್ರೆ 9, 4 ಸ್ಕ್ವೇರ್ ಅಂದ್ರೆ 16, 25 is equal to 16 9 25. ಅಂದರೆ ಯಾವುದೇ ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಅಳತೆ ಏನಿರ್ತೈತಲ್ಲ ಅದ್ರ ವರ್ಗ ಮಾಡೋದು, ಉಳಿದೆರಡು ಬಾಹುಗಳ ವರ್ಗ ಮಾಡಿ ಕೂಡಿಸಿದ್ರೆ ಇದಕ್ಕೆ ಸಮ ಇರ್ತೈತಿ. ಇದಕ್ಕೆ ನಾವು ಪೈಥಾಗರಸ್ ಪ್ರಮೇಯ ಅಂತ ಕರಿತೀವಿ. ಈ ಪೈಥಾಗರಸ್ ಪ್ರಮೇಯದಲ್ಲಿ ಲಂಬಕೋನ ತ್ರಿಭುಜದ ಮೂರು ಬಾಹುಗಳನ್ನು ಪೈಥಾಗೊರಸ್ನ ತ್ರಿವಳಿಗಳು ಅಂತ ಕರಿತೀವಿ ನಾವು. ಟ್ರಿಪ್ಲೆಟ್ಸ್ ಆಫ್ ಪೈಥಾಗೊರಸ್, ಪೈಥಾಗೊರಸ್ನ ತ್ರಿವಳಿಗಳು. 3, 4, 5 ಸ್ಟ್ಯಾಂಡರ್ಡ್, 6, 8, 10. ಆಮೇಲೆ ಯಾವ ಬರ್ಬೋದು? 5, 12, 13. ಒಂದು ಸ್ಟ್ಯಾಂಡರ್ಡ್ ಪೈಥಾಗೊರಸ್ನ ತ್ರಿವಳಿಗಳು ಒಂದು 8 10 ನೆನಪಿಟ್ಕೊಂಡ್ಬಿಡ್ಬೇಕು. 5, 12, 13. ಮತ್ತು ಯಾವ ಬರ್ತಾವಂದ್ರೆ ಎಸ್ 25, 24, 7. ಇವೆಲ್ಲವೂ ಕೂಡ ಪೈಥಾಗರಸ್ನ ತ್ರಿವಳಿಗಳಿಗೆ ಉದಾಹರಣೆಗಳು. ಅಂದ್ರೆ ಅವು ಲಂಬಕೋನ ತ್ರಿಭುಜದ ಬಾಹುವಿನ ಅಳತೆಯಾಗಿರ್ತವು. ಅತ್ಯಂತ ದೊಡ್ಡ ಬಾಹುವಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಆಗ್ತದೆ. ಆ ಪ್ರಕಾರ ಇಲ್ಲಿ ಇದೆ ನೋಡ್ರಿ. ಇದು ಏನಾಗುತ್ತಂದ್ರೆ 5 square plus 12 square is equal to 13 square. ಅದೇ ಥರ ಇಲ್ಲಿ ಕೂಡ 8 square plus 6 square is equal to 8ರ ವರ್ಗ, 8ರ ವರ್ಗ 8 square plus 6 square is equal to ಎಷ್ಟಾಗುತ್ತೆ ನೋಡೋಣ. 8ರ ವರ್ಗ 64 ಪ್ಲಸ್ 6 ವರ್ಗ 36, ಎಷ್ಟಾಯ್ತು? 100 ಆಯ್ತು. 100 ವರ್ಗಮೂಲ 10. ಹಾಗಾಗಿ ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲಿ ಎಷ್ಟು ಬರ್ಬೇಕಂದ್ರೆ 10 ಬರ್ಬೇಕು. ಹಾಗಾಗಿ option 3 10 is the right answer. ಅಥವಾ ನೀವು ನೋಡಿದ ತಕ್ಷಣ ಗೊತ್ತಾಗೋದು 3, 4, 5, 5, 12, 13, 8, 6, 10, ಇವು ಪೈಥಾಗರಸ್ನ ತ್ರಿವಳಿಗಳು. ಮುಂದಿನ ಪ್ರಶ್ನೆ, 133 ಯಾವ ಥರ ಇರ್ಬೋದು ನೋಡಿ, ಟ್ರಿಕ್ಸ್ ಇದೆ. ಗುಣಾಕಾರ ಚಿಹ್ನೆ ರೀತಿಯಲ್ಲಿ ಐತಿ. ಹಿಂಗಿದ್ದಾಗ ಆಲ್ಮೋಸ್ಟ್ ಈ ಪ್ಯಾಟರ್ನ್ ಒಳಗೆ ನಮಗೆ ಟ್ರಿಕ್ಗಳು ಸಿಗ್ತಾವೆ. ಏನಿರ್ಬೋದು ಟ್ರಿಕ್? 133. ಎಸ್, ಏನು ಮಾಡ್ತಾನಂದ್ರೆ ಎದುರು ಬದರ ಸಂಖ್ಯೆ 30 ಪ್ಲಸ್ 34 ಕೂಡಿಸ್ತಾನೆ. ಇದು ಈ ಕಡೆ ಎದುರು ಬದರ ಸಂಖ್ಯೆ ಸಮ ಆಗುತ್ತಿಲ್ಲ ನೋಡೋಣ. 36 28, 36 8 44 20 64, 36 ಪ್ಲಸ್ 28ಗೆ ಸಮ ಆಯ್ತು. ಅಂದ್ರೆ ಏನು ಟ್ರಿಕ್ ಇಲ್ಲಿ? ಇದೇನು ಗುಣಾಕಾರ ಚಿಹ್ನೆ ಆಕಾರದಲ್ಲಿ ಎದುರು ಬದರ ಸಂಖ್ಯೆ ಅದಲ್ಲ, ಇವು ಎರಡು ಕೂಡಿಸೋದು, ಎಡಗಡೆ ಸೈಡ್ ಬರ್ಕೊಳ್ಳೋದು, ಇವು ಎರಡು ಕೂಡಿಸಿ ಬಲಗಡೆ ಬರ್ಕೊಳ್ಳೋದು, ಎರಡು ಏನಾಗ್ತಾವ ಅಂದ್ರೆ ಸಮ ಆಗ್ತಾವೆ. ಈ ತಂತ್ರ ಎರಡನೇ ಚಿತ್ರಕ್ಕೂ ವರ್ಕೌಟ್ ಆಗಿತ್ತಿಲ್ಲ ಚೆಕ್ ಮಾಡೋಣ. ಅಂದ್ರೆ ಎದುರು ಬದರ ಸಂಖ್ಯೆ 45 ಪ್ಲಸ್ 36 is equal to 41 plus 46. 45 6 51 30 81 81 ನೋಡಿರಿ, ಸಮ ಆಯ್ತು. ಒಂದು ಟೆಕ್ನಿಕ್ ಎರಡು ಚಿತ್ರಕ್ಕೆ ವರ್ಕೌಟ್ ಆಯ್ತು ಅಂದ್ರೆ ಮೂರನೇ ಚಿತ್ರಕ್ಕೂ ವರ್ಕೌಟ್ ಆಗಿರ್ತೈತಿ. ಅಂದ್ರೆ ಇಲ್ಲಿ ಕೂಡ 74 ಪ್ಲಸ್ 70 is equal to 61 plus ಈ ಕ್ವಶನ್ ಮಾರ್ಕ್ ಇದ್ದಲ್ಲಿ ಗೊತ್ತಿಲ್ಲ ಎಕ್ಸ್ ಅಂತ ತಗೊಳ್ಳೋಣ. ಇವೆರಡು ಕೂಡಿಸಿ ಎಷ್ಟಾಗಬೇಕು? 74 70 141. ಈ ಎಕ್ಸ್ ಬೆಲೆ ಕಂಡುಹಿಡ್ಬೇಕಾದ್ರೆ ಪ್ಲಸ್ 61 ಈ ಕಡೆ ತೊಗೊಂಬಂದ್ಬಿಡು. ಎಕ್ಸ್ is equal to ಎಷ್ಟಾಗುತ್ತೆ? 141ರಾಗ 61ನ್ನು ಕಳೆದ್ರೆ 0, 14ರ 6 ಕಳೆದ್ರೆ 8, 80 ಆಗುತ್ತೆ. 80, 80 ಈ ಥರ ಕಂಡುಹಿಡಿಬೇಕು. ಹಾಗಾಗಿ ಸರಿ ಉತ್ತರ ಯಾವುದು? ಸಾರಿ, 80ಅಲ್ಲ, 141, 61 ಕ್ವಶನ್ ಮಾರ್ಕ್. ಎಸ್. ಬಟ್ ಇಲ್ಲಿ ಆಪ್ಷನ್ಸ್ ನಾನು ಬರ್ಕೊಳ್ಳೋದು ತಪ್ಪು ಬರ್ಕೊಂಡಿದ್ದೀನಿ. 74 70 144 ಆಗುತ್ತಿದೆ. 74 70 144, ನಾನು 70 ಬರ್ಕೊಂಡಿದ್ದೆ ಅದು. ಸರಿ ಆಯ್ತು. ಈಗ 144, 144ರೊಳಗೆ 61 ಕಳೆದ್ರೆ 83 ಬರ್ತೈತಿ, 83. ಹಾಂ, ಕ್ವಶನ್ ಬರ್ಕೊಳ್ಳುವಾಗ ಕರೆಕ್ಟ್ ಬರ್ಕೊಂಬರು. 83 ಆಗುತ್ತಾ? Option 4 83 is the right answer. Next ಮುಂದಿನ ಪ್ರಶ್ನೆ. ಎಸ್, 134. ಯಾವ ಥರ ಟ್ರಿಕ್ ಇರ್ಬೋದು ನೋಡ್ರಿ ಇದು. 8 9 17 10 27 3 ಕೂಡಿಸಿದ್ರೆ ನಮ್ಗೆ ಯಾವ ಥರ ಬರತೈತಿ? ಈಗ ಕ್ಯೂಬ್ ನಂಬರ್ ಬರತೈತಿ. ನೋಡೋಣ, ಒಂದು ಬರ್ಕೊಂಡು ನೋಡೋಣ. 8 ಪ್ಲಸ್ 9 ಪ್ಲಸ್ 10, 17 10 27 ಅಂತಂದ್ರೆ ಇದು 3 ಕ್ಯೂಬ್ ಬಂತು. ಇದನ್ನು ಅದೇ ಥರ ಮಾಡಿ ನೋಡೋಣ. 18 ಪ್ಲಸ್ 20 ಪ್ಲಸ್ 26, 20 18 38, 6 44 20 64, 64 ಅಂದ್ರೆ 4 ಕ್ಯೂಬ್, ನಾಲ್ಕರ ಘನ. ಅದೇ ಥರ ಇಲ್ಲಿ 43 ಪ್ಲಸ್ 40 ಪ್ಲಸ್ ಎಕ್ಸ್ ಕೂಡಿಸಿ ಈಗ ಅನುಕ್ರಮವಾಗಿ ಏನಾಗ್ಯಾವ ಅಂದ್ರೆ ಇವು 3ರ ಘನ, 4ರ ಘನ, ಇದು 5ರ ಘನ ಬರ್ಬೋದು ಅಂತ ಅನ್ಕೊಳ್ಳೋಣ. 5ರ ಘನ ಬರ್ಬೋದು ಅನ್ಕೊಳ್ಳೋಣ, 5ರ ಘನ. ಹಾಗಾಗಿ ನಾನೇನು ಮಾಡ್ತೇನೆ ಈಗ ಇವೆರಡು ಕೂಡಿಸಿ 43 40 83, 125ರೊಳಗೆ 83ನ್ನು ಕಳೆಯೋಣ. ಎಷ್ಟಾಗುತ್ತಾ? 125 ಮೈನಸ್ 83. 5ರ 3 ಕಳೆದ್ರೆ 2, 12 8 ಕಳೆದ್ರೆ 4, 42 ಬಂತು. 42 ಅಂದರೆ ಎಕ್ಸ್ ಇದ್ದಲ್ಲೇ ನೀವು ಕ್ವಶನ್ ಮಾರ್ಕ್ ಇದ್ದಲ್ಲಿ 42 ಇಟ್ಟರೆ 3 ಕೂಡಿಸಿ ನೀವು 43 40 83 42 125 ಆಕತಿ. 125 ಅಂದ್ರೆ 5 ಕ್ಯೂಬ್ ಅಂದ್ರೆ ಸರಿ ಹೊಂತೈತೆ ಅಲ್ಲಿ. ಈ ಥರ ಮಾಡ್ಬೋದು. ಯಾವ್ದು ಸರಿ ಉತ್ತರ? 42. Option 2 42 is the right answer. ಮುಂದಿನ ಪ್ರಶ್ನೆ 135. ಎಸ್, ಯಾವ ಥರ ಇರ್ಬೋದು ನೋಡ್ರಿ ಇದು.
ಇಲ್ಲಿ ಇದು ಕ್ಲಾಕ್ವೈಸ್ ಡೈರೆಕ್ಷನ್ ಒಳಗೆ ಗಮನಿಸ್ತಾ ಬರ್ರಿ. 8 11, ಈ +3 ಐತೆ. 8 3 11, 8 4 11 4 15, 15 5 20, 20 6 26, 26 7 33. ಈ ಥರ ಕ್ಲಾಕ್ವೈಸ್ ಡೈರೆಕ್ಷನ್ ಒಳಗೆ ಅನುಕ್ರಮವಾಗಿ 3 4 5 6 difference of two consecutive numbers increase ಆಗ್ತಾ ಹೋಗೈತಿ. +3 +4 +5 +6 +7. Next ಇಲ್ಲಿ 7 ಆಯಿತು, 8 ಬರ್ಬೇಕು. 33 8 41 ಸರಿ ಐತಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರ್ಬೇಕಂದ್ರೆ 6 7 8 9 ಬರ್ಬೇಕು. ಅಂದ್ರೆ 41 9 50 ಆಗ್ಬೇಕು. ಇಲ್ಲಿ 50 ಬರ್ಬೇಕು ಕ್ವಶನ್ ಮಾರ್ಕ್ ಇದ್ದಲ್ಲಿ. ನೀವು 50ನ್ನು ತುಂಬಿದ್ರೆ ಸರಿ ಆಗ್ತೈತೆ ಅಲ್ಲಿ. ಹಾಗಾಗಿ option 150 is the right answer. Next, ಮುಂದಿನ ಪ್ರಶ್ನೆ 136ನೇದು ನೋಡಿ. ಇಲ್ಲಿ ಯಾವ ಥರ ಟ್ರಿಕ್ ಐತಿ. ಈ ಥರ ಇದ್ದಾಗ ಬಹುತೇಕ ಏನು ಸುತ್ತಲೂ ನಂಬರ್ ಇದಾವಲ್ಲ, ಈ ಸುತ್ತಲೂ ನಂಬರ್ ಇರೋ ಸಂಖ್ಯೆನ ಸಿಂಪ್ಲಿಫೈ ಮಾಡಿದಾಗ ಮಧ್ಯದಲ್ಲಿರೋ ಸಂಖ್ಯೆ ಬಂದಿರ್ತೈತಿ. ಸುಮ್ಮ ರ್ಯಾಂಡಮ್ಲಿ ಗೆಸ್ ಮಾಡ್ತಾನೆ, ಇರ್ಬೋದೇನೋ ಅಂದ್ಕೊಂಡು ಆ ಥರ ಇವನಷ್ಟು ಕೂಡಿಸ್ತಾನೆ. ಈಗ 13 ಸುತ್ತಲಿರೋ 7 9 11 ಕೂಡಿಸಿದ್ರೆ ಎಷ್ಟಾಯ್ತು? 13 7 20, 29 1 30 10 40 ಆಯ್ತು. ಬಟ್ ಇಲ್ಲಿ ಮಧ್ಯದಲ್ಲಿ 20 ಐತಿ. ನಾ ಇದಕ್ಕೇನು ಮಾಡ್ತಾನೆ, 20 ಬರೆಸ್ಬೇಕಾದ್ರೆ 2ರಿಂದ ಭಾಗಿಸ್ತಾನೆ, 20 ಬಂತು. ಈ ಥರ ಟ್ರಿಕ್ ಇರ್ಬೋದಂತ ಜಸ್ಟ್ ಗೆಸ್ ಮಾಡಾಕತ್ತೆ ನಾನು. ಇದೇ ಟ್ರಿಕ್ಕನ್ನು ಎರಡನೇ ಚಿತ್ರಕ್ಕೆ ಅಪ್ಲೈ ಮಾಡೋಣ. ಇವಾಗ ಸುತ್ತಲಿರೋ ಸಂಖ್ಯೆನ ಕೂಡ್ಸೋಣ. ಅಂದ್ರೆ 30 ಪ್ಲಸ್ 15 ಪ್ಲಸ್ 20 ಪ್ಲಸ್ 25 ಅಷ್ಟು ಕೂಡಿಸಿದ್ರೆ ಎಷ್ಟಾಯ್ತು? 45 20 65 70 90 ಆಯ್ತು. ನೋಡಿರಿ, 90ಕ್ಕೆ 2ರಿಂದ ಭಾಗಿಸಿದ್ರೆ 45 ಬಂತು, ಸರಿ ಆಯ್ತು. ಅಂದ್ರೆ ಈ ಟೆಕ್ನಿಕ್ ಎರಡು ಚಿತ್ರಕ್ಕೂ ಅಪ್ಲೈ ಆಗುತ್ತೆ, ಅಂದ್ರೆ ಮೂರನೇ ಚಿತ್ರಕ್ಕೂ ಅಪ್ಲೈ ಆಗುತ್ತೆ. ಹಾಗಾಗಿ ಟೆಕ್ನಿಕ್ ಏನು, ಮೂರು ಸುತ್ತಲಿರುವಂಥ ಅಷ್ಟು ಸಂಖ್ಯೆ ಕೂಡಿಸೋದು. 100 ಪ್ಲಸ್ 25 ಪ್ಲಸ್ 50 ಪ್ಲಸ್ 75 ಅಷ್ಟು ಕೂಡಿಸಿ ಎಷ್ಟಾಯ್ತು? 125, 175, ಹಾಂ 175 75 250 ಆಗುತ್ತೆ. 250, 250ರ ಅರ್ಧ 125, 125 ಆಗ್ತದೆ. ಐತೆ ಆಪ್ಷನ್. Option 2 125 is the right answer. ಈ ಥರ ಮಾಡೋದು. ಎಸ್, ಮುಂದಿನ ಪ್ರಶ್ನೆ.
137ನೇದು. ಇಲ್ಲಿ ನೋಡ್ರಿ, ದೊಡ್ಡ ಸಂಖ್ಯೆ 49 ಐತಿ, ಇವೆಲ್ಲವೂ ಚಿಕ್ಕ ಸಂಖ್ಯೆ ಅದಾವೆ. ನನಗೆ ಹಾಗೆ ಸುಮ್ಮನೆ ಗೆಸ್ಸಿಂಗ್ ಏನು ಗೆಸ್ ಮಾಡ್ಬೋದು ಅಂದ್ರೆ ಇಲ್ಲಿ ಯಾವ ಥರ ಗೆಸ್ ಮಾಡ್ಬೋದು, ಜಸ್ಟ್ ಈ 49 ಒಂದು ನಂಬರ್ ಬಿಟ್ಟು ಉಳ್ಕಿದಷ್ಟು ಕೂಡಿಸ್ತೇನೆ. 16 4 25 4 ಕೂಡಿಸಿ ಎಷ್ಟು ಆತು ನೋಡ್ರಿ. 16 4 20, 20 25 45, 45 4 49 ಸರಿ ಹೊಂದಿತ್ತು. ಎರಡನೇ ಚಿತ್ರದಾಗ ನೋಡ್ರಿ ಆ ಟೈಪ್. ಎರಡನೇ ಚಿತ್ರದೊಳಗೆ 36 plus 16 plus 25 plus question mark ಇದ್ದಲ್ಲಿ ಎಕ್ಸ್ ಕೂಡಿಸಿದ್ರೆ ಎಷ್ಟು ಬರ್ಬೇಕು? 81 ಬರ್ಬೇಕು. ಅಷ್ಟು ಕೂಡಿಸ್ರಿ. 36 5 41 20 61 6 67 10 77. 77ನ್ನು ಈ ಕಡೆ ಕಳಿಸ್ತಾನೆ. 81ರಾಗ 77 ಕಳೆದ್ರೆ 4. ಅಥವಾ ಇಲ್ಲಿ ನೀವು 4 ಇಟ್ಕೊಂಡು ನೋಡ್ರಿ. 36 6 42 10 52 5 57 20 77 4 81 ಸರಿ ಹೊತ್ತಂದ್ರೆ ಎಕ್ಸ್ ಇದ್ದಲ್ಲಿ 4 ಬರ್ತದೆ, 4 ಈ ಥರ. ಇಲ್ಲಿ ಆಗತ್ತಿದೆ. 49 25 36 11 ಕೊಡಿಸಿದ್ರೆ 121 ಆಗುತ್ತೆ, ಸರಿ ಹೋಗುತ್ತೆ. ಇಲ್ಲಿ ಮಧ್ಯದಲ್ಲಿರೋ ಚಿತ್ರದ ಕ್ವಶನ್ ಮಾರ್ಕ್ ಇಟ್ಟಿದ್ದಾರೆ ಅವರು. ಯಾವ್ದು ಗೊತ್ತಿರಂಗಿಲ್ಲ ಕ್ವಶನ್ ಮಾರ್ಕ್ ಇಟ್ಕೊಂಡು ನಾವು ಅಷ್ಟು ಕೂಡಿಸಿ 81 ಬರ್ಬೇಕು. ಅದಕ್ಕೆ ಈ ಎಕ್ಸ್ ಇಟ್ಕೊಂಡು ಈ ಅಷ್ಟು ಕೂಡಿಸಿದ್ರೆ 77 ಆಯ್ತು, ಅದನ್ನ ಈ ಕಡೆ ಕಳಿಸಿದ್ರೆ ಮೈನಸ್ 77, 81ರಾಗ 77 ಕಳೆದ್ರೆ 4 ಬಂತು. ಸರಿ ಉತ್ತರ ಯಾವುದಂದ್ರೆ ಇಲ್ಲಿ 4, ಆಪ್ಷನ್ 1 4 ಸರಿಯಾಗುತ್ತೆ. ಎಸ್, ಎಷ್ಟು ಮಾಡಿದ್ವಿ? 3 2 5 9 ಪ್ರಾಬ್ಲಮ್ ಮಾಡಿದ್ವಿ. ಇನ್ನೊಂದು ಮಾಡೋಣ. 9 ಹೊಸ ಸಮಸ್ಯೆಗಳಂದ್ರೆ 9 ಹೊಸ ಟೆಕ್ನಿಕ್ ಗೊತ್ತಾದ ಅಂತ ಅರ್ಥ. 138ನೇದು ಯಾವ ಥರ ಟ್ರಿಕ್ ಇರ್ಬೋದು ನೋಡ್ರಿ. ಮಧ್ಯದಲ್ಲಿರೋ ಸಂಖ್ಯೆ ದೊಡ್ಡದೈತಿ, ಹಾಗಾಗಿ ನಾವು ಸಿಂಪಲ್ ಆಗಿ ಇದನ್ನು ಕಂಡುಹಿಡಿಬೋದು. ಹೆಂಗೆ ಕಂಡುಹಿಡಿಬೋದು ಅಂದ್ರೆ ನಾನು ಏನು ಮಾಡ್ತೇನೆ, ಸುತ್ತಲಿರೋ ಸಂಖ್ಯೆ ಕೂಡಿಸ್ತೇನೆ. ಫಸ್ಟ್ 1 + 2 + 3 + 4, 4 3 7 2 9 1 10, 10 ಅಂತ. ನಮ್ಗೆ ಉತ್ತರ 25 ಬರ್ಸ್ಬೇಕಾಗೈತಿ. ಈ 10ರಿಂದ 5 ಮಾಡ್ಕೊಳ್ಳೋಕೆ ಸಾಧ್ಯತೆ ಐತೆ ಹೇಗೆ? 10ಕ್ಕೆ ನಾನು 2ರಿಂದ ಭಾಗಿಸ್ತೇನೆ, 5 ಬರ್ತೈತಿ. 5ರ ವರ್ಗ 25. ಹಂಗೆ ಸುಮ್ಮನೆ ರ್ಯಾಂಡಮ್ಲಿ ಗೆಸ್ ಮಾಡಾಕ್ತಾರೆ. ಈ ಟೆಕ್ನಿಕ್ ಇಲ್ಲಿ ವರ್ಕೌಟ್ ಆಗೈತಿಲ್ಲ ನೋಡೋಣ. ಏನು ಮಾಡೋದು? ಸುತ್ತಲಿರೋ ಸಂಖ್ಯೆ ಕೂಡ್ಸೋದು. 2 4 8 6, 4 2 6 8, 4 2 6 6, 12 8 20. ಇದನ್ನು 2ರಿಂದ ಭಾಗಿಸ್ತಾನೆ, 10 ಬಂತ. 10ರ ವರ್ಗ 100. ನೋಡ್ರಿ, ಸರಿ ಐತಿ, 100 ಬಂದೈತಿ. ಟೆಕ್ನಿಕ್ ಏನು? ಇಲ್ಲಿ ಸುತ್ತಲಿರೋ ಸಂಖ್ಯೆ ಕೂಡಿಸೋದು, 2ರಿಂದ ಭಾಗಿಸೋದು, ಬಂದ ಸಂಖ್ಯೆ ವರ್ಗವನ್ನು ಮಧ್ಯದಲ್ಲಿ ಬರೆಯೋದು. ಅದೇ ಥರ 3 ಪ್ಲಸ್ 5 ಪ್ಲಸ್ 7 ಪ್ಲಸ್ 9 ಅಷ್ಟು ಕೂಡಿಸಿದ್ರೆ ಇದು 3 8 7 15 ಮತ್ತು 24, 2ರಿಂದ ಭಾಗಿಸ್ತಾನೆ, 12 ಬಂತ. 12ರ ವರ್ಗ 144. ಎಷ್ಟು ಬರ್ತದೆ? Option 1, 144. Yes, 144 is the right answer. Yes, ಒಟ್ಟಾರೆಯಾಗಿ ಒಂದು 10 ಸಮಸ್ಯೆ ಬಿಡಿಸಿದೆ. ನಿಮಗೆ 10 ಹೊಸ ತಂತ್ರಗಳು ಗೊತ್ತಾದಂತ ಅನ್ಕೋತೀನಿ. ಇದು ಬಹುತೇಕ ಜಾಸ್ತಿ ಕೇಳುವಂಥ ಪ್ರಶ್ನೆ ಇದೆ. ಸಂಖ್ಯೆಗಳು, ಆಕೃತಿಗಳು ಮತ್ತು ಸಂಖ್ಯೆಗಳ ಸಂಬಂಧ ಅಂದ್ರೆ ಹೆಚ್ಚು ಪ್ರಶ್ನೆಗಳು ಇದರ ಮೇಲೆ ಇರ್ತವೆ. ಕನಿಷ್ಠ 2ರಿಂದ 3, ಗರಿಷ್ಠ 4, 5 ಕೊಟ್ಟಿರೋ ಉದಾಹರಣೆನೂ ಐತಿ. ಅದಕ್ಕೆ ನಿಮಗೆ ಗ್ಯಾರಂಟಿ 3 ಅಂಕ ತಂದು ಕೊಡುವಂಥ ಕಾನ್ಸೆಪ್ಟ್. ಆ ಉದ್ದೇಶಕ್ಕೆ ಒಂದು 10 ಹೊಸ ಸಮಸ್ಯೆ ಬಿಡಿಸಿದ್ದೀವಿ. ಇವಿಷ್ಟು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ನಾಳಿನ ತರಗತಿಯಲ್ಲಿ ಆ್ಯಸ್ ಯೂಸ್ವಲ್ 6:30 ಲೈವ್ ಕ್ಲಾಸ್ನಲ್ಲಿ ಸಿಗೋಣ ಅಂತ ಹೇಳ್ತಾ, ಇವತ್ತು ರಜೆ ಇದೆ, ತುಂಬ ಚೆನ್ನಾಗಿ ಸ್ಟಡಿ ಮಾಡಿರಿ. ಮತ್ತೆ ನಾಳೆ ಈ ಅವಕಾಶ ಸಿಗೋದಿಲ್ಲ. ಈ ಅವಕಾಶ ಸಿಕ್ಕಾಗ ಚೆನ್ನಾಗಿ ಬಳಸ್ಕೊಂಡ್ಬಿಡ್ಬೇಕು. ಚೆನ್ನಾಗಿ ಸ್ಟಡಿ ಮಾಡಿರಿ. Have a wonderful Sunday. ಧನ್ಯವಾದಗಳು.